ಮುಂಬೈ ಅಂದರೆ ಒಂದು ಸುಂದರ ನಗರಿ, ಅದನ್ನು ಕರೆಯೋದೇ ಮಾಯಾನಗರಿ. ಅದರಲ್ಲೂ ಅದು ಬಾಲಿವುಡ್ನ ಕ್ಯಾಪಿಟಲ್ ಸಿಟಿ ಕೂಡ. ಇಂಥದ್ದೊಂದು ಸಿಟಿ ಅನೇಕ ಕೌತುಕಗಳನ್ನು ತನ್ನ ಒಡಲಲ್ಲಿ ಅಡಗಿಸಿಟ್ಕೊಂಡಿದೆ. ಇದೇ ನಗರದಲ್ಲಿ ಎಂತೆಂಥ ಸುಂದರ ಅನ್ನುವ ಕಟ್ಟಡಗಳಿವೆಯೋ ಹಾಗೆ ಅತ್ಯಂತ ಭಯಾನಕ ಅನ್ನುವಂಥ ಬಂಗಲೆಗಳು ಸಹ ಸುಮಾರಿಷ್ಟಿದ್ದಾವೆ. ಅದು ಇಡೀ ಬಾಲಿವುಡ್ ಲೋಕವನ್ನೇ ನಡುಗಿಸಿಬಿಟ್ಟಿದೆ ಅಂದರೆ ನೀವು ನಂಬ್ತೀರಾ? ಹೌದು, ಹಿಂದೆ ಭವ್ಯ ಕಟ್ಟಡವಾಗಿದ್ದ ಇದು ಈಗ ಭೂತ ಬಂಗಲೆಯಾಗಿ ಮಾರ್ಪಟ್ಟಿದೆ. ಅಲೌಕಿಕ ಅನುಭವ, ದೆವ್ವ ಭೂತದ ಕತೆ ಆ ಪಾಳು ಕಟ್ಟಡವನ್ನು ಆವರಿಸಿಕೊಂಡಿದೆ. ಭಯಾನಕ ಅನ್ನುವ ಅನೇಕ ವಿಚಾರ ಈ ಬಂಗಲೆಯ ಸುತ್ತ ಸುಳಿದಾಡ್ತಾ ಇದೆ. ಇದು ಮತ್ಯಾವುದೂ ಅಲ್ಲ, ಇದರ ಹೆಸರು mukesh mills. ಸೂರ್ಯ ತನ್ನ ದಿನದ ಕೆಲಸ ಮುಗಿಸಿ ಮುಳುಗಲು ಅಣಿಯಾಗ್ತಿದ್ದಂತೆ ಇಲ್ಲಿಗೆ ಹೋಗಲು ಯಾರೂ ಇಷ್ಟಪಡಲ್ಲ. ಜನಸಾಮಾನ್ಯರಲ್ಲದೆ ಸೆಲೆಬ್ರಿಟಿಗಳಿಗೂ ಈ ಜಾಗದಲ್ಲಿ ವಿಲಕ್ಷಣ ಅನುಭವಗಳಾಗಿವೆಯಂತೆ. ಮುಂಬೈನ ಕೊಲಾಬಾದಲ್ಲಿ ಈ mukesh mills ಇದೆ. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಅಂದರೆ ಬ್ರಿಟಿಷರ ಕಾಲದಲ್ಲಿ ಸ್ಥಾಪನೆಯಾದ ಕಂಪನಿ ಇದು. ಅರಬ್ಬಿ ಸಮುದ್ರ ದಂಡೆಯಲ್ಲಿ ನಿರ್ಮಾಣವಾದ ದಕ್ಷಿಣ ಮುಂಬೈನ ಏಕೈಕ ಕಟ್ಟಡ ಅನ್ನೋ ಹೆಗ್ಗಳಿಕೆ ಸಹ ಈ ಮುಖೇಶ್ ಮಿಲ್ಸ್ಗಿದೆ. ಜೊತೆಗೆ ಇದು ಖಾಸಗಿ ಬಂದರನ್ನು ಸಹ ಹೊಂದಿದೆ. ಹಿಂದೆ ಈ ಮಿಲ್ಸ್ನಲ್ಲಿ ಹತ್ತಿ ಉತ್ಪನ್ನಗಳನ್ನು ತಯಾರು ಮಾಡಲಾಗ್ತಿತ್ತು. ಹಲವಾರು ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಿದ್ರು. ಬಳಿಕ ಅದ್ಯಾವುದೋ ಕಾರಣಕ್ಕೆ ಕಂಪನಿ ಸ್ಥಗಿತಗೊಂಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಲ್ಲಿನ ಹತ್ತು ಎಕರೆ ಜಾಗವನ್ನು ಮತ್ತೆ ಅಭಿವೃದ್ಧಿಪಡಿಸಿ ವ್ಯವಹಾರ ಆರಂಭಿಸಲಾಗಿತ್ತು. ಆದರೆ ಕೆಲವು ವರ್ಷಗಳ ಬಳಿಕ ಈ ವ್ಯವಹಾರವು ಸಹ ಸ್ಥಗಿತಗೊಂಡಿತ್ತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮುಖೇಶ್ ಮಿಲ್ಸ್ನಲ್ಲಿ ಭಾರೀ ಅಗ್ನಿ ಅವಘಡ ಸಂಭವಿಸಿತ್ತು. ಆದರೆ ಈ ಬೆಂಕಿ ಆಕಸ್ಮಿಕಕ್ಕೆ ಕಾರಣ ಸಹ ಎಂದಿಗೂ ನಿಗೂಢವಾಗಿದೆ. ಅಂದಿನಿಂದ ಈ ಮಿಲ್ಸ್ಗೆ ಶಾಶ್ವತವಾಗಿ ಬೀಗ ಬಿದ್ದು ಕಟ್ಟಡ ಅಕ್ಷರಶಃ ಪಾಳು ಬಿದ್ದಿತ್ತು. ತುಂಬ ವರ್ಷಗಳ ಕಾಲ ಪಾಳು ಬಿದ್ದ ಈ ಕಟ್ಟಡ ನಂತರದ ವರ್ಷಗಳಲ್ಲಿ ಬಾಲಿವುಡ್ ನಿರ್ದೇಶಕರ ಗಮನ ಸೆಳೆಯಿತು. ಹೀಗಾಗಿ ಒಬ್ಬೊಬ್ಬರ ಇಲ್ಲಿ ಶೂಟಿಂಗ್ ಶುರು ಮಾಡಿದರು. ಬಹಳ ವರ್ಷಗಳ ಕಾಲ mukesh mills ಬಾಲಿವುಡ್ನವರ ಫೇವ್ರೆಟ್ ಜಾಗ ಆಗಿತ್ತು ನಿಜ. ಆದರೆ ಇಲ್ಲಾಗುತ್ತಿದ್ದ ವಿಲಕ್ಷಣ ಅನುಭವದ ಬಗ್ಗೆ ಎಲ್ಲರಿಗೂ ಭಯ ಹುಟ್ಟಿತ್ತು. ವಿಶಾಲ ಜಾಗ, ಭಯ ಹುಟ್ಟಿಸುವ ಮೌನ, ಒಡೆದು ಹೋದ ಕಿಟಕಿ, ತುಕ್ಕು ಹಿಡಿದ ಕಬ್ಬಿಣ, ಈ ಇಡೀ ವಾತಾವರಣವೇ ಒಂದು ರೀತಿಯ ಭಯಾನಕ ಅನುಭವ ತರ್ತಿತ್ತು. ಕಟ್ಟಡ ಪಾಳು ಬಿದ್ದ ಮೇಲೂ ಒಂದಷ್ಟು ಶೂಟಿಂಗ್ಗಳು ನಡೆದಿದ್ವು. ಆದರೆ ಹೀಗೆ ಶೂಟಿಂಗ್ ನಡೆಸ್ತಿದ್ದವರಿಗೆ ಒಬ್ಬೊಬ್ಬರಿಗಾದರೂ ಚಿತ್ರ ವಿಚಿತ್ರ ಅನುಭವಗಳು ಇಲ್ಲಾಗೋದಕ್ಕೆ ಆರಂಭವಾಗ್ತಿತ್ತಂತೆ. ವಿಲಕ್ಷಣ ಶಬ್ದಗಳು ಕೇಳೋದು, ಭೂತದ ಆಕೃತಿ ಕಂಡಂತಾಗೋದು, ಹೀಗೆ ಒಂದಷ್ಟು ಅನುಭವಗಳು ಇಲ್ಲಿದ್ದವ್ರಿಗೆ ಆಗ್ತಿತ್ತು. ಆರಂಭದಲ್ಲಿ ಇದನ್ನು ಯಾರೂ ಅಷ್ಟಾಗಿ ಗಮನ ಹರಿಸದೇ ಇದ್ದಿದ್ರೂ ನಂತರ ಒಬ್ಬೊಬ್ಬರ ಬಾಯಿಂದ ಒಬ್ಬರಾಗಿ ಈ ಅನುಭವದ ಮಾತು ಹರಡಿ mukesh mills ಇನ್ನಷ್ಟು ನಿಗೂಢವಾಗ್ತಿತ್ತು.
ಬಹಳ ವರ್ಷಗಳ ಕಾಲ ಮುಖೇಶ್ ಮಿಲ್ಸ್ನಲ್ಲಿ ಅದೆಷ್ಟೋ ಸಿನಿಮಾಗಳು ಶೂಟಿಂಗ್ ಆಗಿವೆ, ಜಾಹೀರಾತುಗಳು ಚಿತ್ರೀಕರಣಗೊಂಡಿವೆ. ಆದರೆ ಹಲವಾರು ಸಂದರ್ಭದಲ್ಲಿ ಶೂಟಿಂಗ್ ಸೆಟ್ನಲ್ಲಿದ್ದವರಿಗೆ ಮುಖೇಶ್ ಮಿಲ್ಸ್ನಲ್ಲಿ ಭಯಾನಕ ಅನುಭವವಾಗಿದೆಯಂತೆ. ವರ್ಷಗಳ ಹಿಂದೆ ತಮ್ಮ ಬ್ಲಾಗ್ನಲ್ಲಿ ಈ mukesh mills ಬಗ್ಗೆ ಬಾಲಿವುಡ್ ಬಿಗ್ ಬಿ ಅಮಿತಾಬ್ ಸಹ ಬರೆದುಕೊಂಡಿದ್ರು. ತಮ್ಮ ಲೇಖನದಲ್ಲಿ ಅಮಿತಾಬ್ ಇಲ್ಲೇನೋ ಇದೆ ಎಂಬರ್ಥದಲ್ಲೇ ಮುಖೇಶ್ ಮಿಲ್ಸನ್ನು ಪ್ರಸ್ತಾಪಿಸಿದ್ರು. ಕೇವಲ ಅಮಿತಾಬ್ ಮಾತ್ರವಲ್ಲ, bipasha basu ಕೂಡ ಈ ಜಾಗದಲ್ಲಿ ಭಯಗೊಂಡಿದ್ರಂತೆ. ಒಂದು ರೀತಿಯ ಭಯಾನಕ ಅನುಭವ ಆಗಿತ್ತಂತೆ. ಇದರಿಂದ ಆತಂಕಗೊಂಡಿದ್ದ ಬಿಪಾಶಾ ಈಗಲೂ ಈ ಬಂಗಲೆ ವಿಚಾರ ಎತ್ತಿದ್ರೆ ಸಾಕು ಬೆಚ್ಚಿ ಬೀಳ್ತಾರೆ. ಅದೊಂದು ದಿನ ಮುಖೇಶ್ ಮಿಲ್ಸ್ನ ಸೆಕ್ಯೂರಿಟಿ ಗಾರ್ಡ್ ಎಲ್ಲ ಕೆಲಸ ಮುಗಿಸಿ ಗೇಟ್ ಬಾಗಿಲು ಮುಚ್ಚೋ ಸಂದರ್ಭದಲ್ಲಿ ಒಳಗಿನಿಂದ ವಿಚಿತ್ರ ಶಬ್ದಗಳು ಕೇಳ್ತಿದ್ವಂತೆ. ಜೊತೆಗೆ ಹೊಗೆಯನ್ನು ಸಹ ಕಂಡಂಟಾಗಿತ್ತಂತೆ. ಆದರೆ ಅವತ್ತು ಇಲ್ಲಿ ಯಾವುದೇ ಶೂಟಿಂಗ್ ಸಹ ಇರಲಿಲ್ಲ. ಇದರಿಂದ ಸೆಕ್ಯೂರಿಟಿ ಗಾರ್ಡ್ ಇನ್ನಷ್ಟು ಭಯಗೊಂಡು ಒಳಗೆ ಹೋಗಿ ನೋಡೋ ಧೈರ್ಯ ಮಾಡಿರಲಿಲ್ಲ. ಮರುದಿನ ಬಂದು ಇಡೀ ಮುಖೇಶ್ ಮಿಲ್ಸನ್ನು ಪರಿಶೀಲಿಸಿದ್ರು, ಯಾರೂ ಬಂದಿದ್ದ ಸುಳಿವು ಪತ್ತೆಯಾಗಿರಲಿಲ್ಲ. ಇನ್ನೊಂದು ಧಾರಾವಾಹಿ ಶೂಟಿಂಗ್ ವೇಳೆ ನಟಿಯೊಬ್ಬಳ ಮೇಲೆ ದೆವ್ವವೊಂದು ಆವಾಹನೆಯಾಗಿ ಶೂಟಿಂಗ್ ನಿಲ್ಲಿಸುವಂತೆ ಹೇಳಿತ್ತಂತೆ. ನಟ ವರುಣ್ ಧವನ್ ಕೂಡ ಮುಖೇಶ್ ಮಿಲ್ಸ್ನಲ್ಲಿ ಇಂಥ ವಿಚಿತ್ರ ಅನುಭವ ಅನುಭವಿಸಿದ್ದಾರೆ. ಇಂಥ ಅನೂಹ್ಯ ವಿಲಕ್ಷಣ ಅನುಭವ ಹಲವರಿಗಾದ ಬಳಿಕ mukesh mills ಇನ್ನಷ್ಟು ಹೆಸರುವಾಸಿಯಾಗಿದೆ. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಬಹುತೇಕರು ಇಲ್ಲಿ ಶೂಟಿಂಗ್ ಮಾಡೋದಕ್ಕೆ ಹಿಂದೇಟಾಗ್ತಿದ್ದಾರೆ. ಹಾಗೊಂದು ವೇಳೆ ಇಲ್ಲಿ ಶೂಟಿಂಗ್ ಮಾಡಲೇಬೇಕು ಅನ್ನೋ ಸಂದರ್ಭ ಬಂದರೆ ಹಗಲಿನಲ್ಲಿ ಶೂಟಿಂಗ್ ಮುಗಿಸಿ ಸಂಜೆ ಆಗೋದ್ರೊಳಗೆ ಪ್ಯಾಕಪ್ ಮಾಡ್ತಾರೆ. ಅದೇ ರೀತಿ ಇನ್ನೊಮ್ಮೆ ಶೂಟಿಂಗ್ ಸಂದರ್ಭದಲ್ಲಿ ಇಲ್ಲಿ ಹತ್ತು ವರ್ಷದ ಬಾಲಕಿಯೊಬ್ಬಳು ವಿಚಿತ್ರವಾಗಿ ನೆಲದಲ್ಲಿ ಹೊರಳಾಡಿ ಕಿರುಚಾಡ್ತಿದ್ಲಂತೆ. ಇದನ್ನು ಕಂಡು ಶೂಟಿಂಗ್ ಸ್ಪಾಟ್ನಲ್ಲಿದ್ದವರೆಲ್ಲ ದಂಗಾಗಿ ಹೋದರು. ಈ ವೇಳೆ ಅಲ್ಲೇ ಇದ್ದ ಬಾಲಕಿಯ ತಂದೆ ಮಗಳನ್ನ ಎತ್ಕೊಂಡು ಮುಖೇಶ್ ಮಿಲ್ಸ್ನಿಂದ ಆಚೆಗೆ ಬಂದಿದ್ರಂತೆ. ಆಗ ಹುಡುಗಿ ಸಹಜ ಸ್ಥಿತಿಗೆ ಬಂದಿದ್ಲು ಅಂತ ಕೆಲವರು ಈಗಲೂ ಹೇಳ್ತಾರೆ. ಸದ್ಯ ಇಲ್ಲಿ ಯಾವುದೇ ಶೂಟಿಂಗ್ ನಡೆಯುತ್ತಿಲ್ಲ. ಬೃಹನ್ ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನ್ ಇಲ್ಲಿ ಶೂಟಿಂಗ್ ಸೇರಿದಂತೆ ಎಲ್ಲ ಚಟುವಟಿಕೆಗಳಿಗೆ ನಿರ್ಬಂಧ ಹೇರಿದೆ. ಹಾಗಂತ ಭೂತಗಳ ಕತೆಗೆಂದು ಈ ಕ್ರಮ ಕೈಗೊಂಡಿಲ್ಲ. ಬದಲಾಗಿ ಇಲ್ಲಿನ ಶಿಥಿಲ ಕಟ್ಟಡ ಅಪಾಯವನ್ನು ಆಹ್ವಾನಿಸುತ್ತಿದ್ದು, ಯಾರೂ ಇಲ್ಲಿ ಚಿತ್ರೀಕರಣ ನಡೆಸದಂತೆ ಬಿ ಎಂ ಸಿ ಆದೇಶ ಹೊರಡಿಸಿದೆ. ಹೀಗೆ mukesh mills ಬಗ್ಗೆ ಹೆಜ್ಜೆಗೊಂದು ಭಯಾನಕ ಕತೆಗಳು ಸಿಗ್ತವೆ. ಆದರೆ ದೆವ್ವ ಇದೆಯಾ, ಆತ್ಮಗಳು ನಿಜವಾಗಿಯೂ ಸಂಚರಿಸ್ತಾವ? ಇದು ತರ್ಕಕ್ಕೆ ನಿಲುಕದ್ದು, ಜೊತೆಗೆ ಅವರವರ ನಂಬಿಕೆಗೆ ಬಿಟ್ಟದ್ದು. ದೆವ್ವ ಭೂತಗಳ ಬಗ್ಗೆ ನಂಬಿಕೆ ಇರೋರು ಈಗಲೂ ಮುಖೇಶ್ ಮಿಲ್ಸನ್ನು ಭೂತಗಳ ಬಂಗಲೆ ಅಂತ ಕರೀತಾರೆ. ನಂಬಿಕೆ ಇಲ್ಲದವರು ನಮ್ಮೊಳಗಿನ ಭಯವೇ ಇಂಥ ನಂಬಿಕೆಗೆ ಕಾರಣ ಅಂತ ಹೇಳ್ತಾರೆ. ಈ ನಂಬಿಕೆ ಅಪನಂಬಿಕೆ ನಡುವೆ mukesh mills ಮಾತ್ರ ದೊಡ್ಡ ರಹಸ್ಯವಾಗಿ ಉಳಿದುಕೊಂಡ್ಬಿಟ್ಟಿದೆ.